ನಮಸ್ತೆ, ನಾನು prasanna bhojashettar, ಸಂಗೀತ ನಿರ್ದೇಶಕ, ಗಾಯಕ ಹಾಗೂ ಸಾಹಿತಿ. ಮೂಲತಃ ಹುಬ್ಬಳ್ಳಿಯವನು, ಎಮ್ ಟೆಕ್ ಗೋಲ್ಡ್ ಮೆಡಲಿಸ್ಟ್. ಆದರೂ ಜಾಬ್ ಬಿಟ್ಟು ನಾನು ಫುಲ್ ಟೈಮ್ ಮ್ಯೂಸಿಕ್ಗೆ ಇಂಟ್ರೆಸ್ಟೆಡ್ ಇದ್ದು ಇರೋದ್ರಿಂದ ಸಂಗೀತ ನಿರ್ದೇಶನ ಕಲಿತು ಇವಾಗ ಬೆಂಗಳೂರಲ್ಲಿ ಮ್ಯೂಸಿಕ್ ಸ್ಟುಡಿಯೋ ಮಾಡಿಕೊಂಡು ಮ್ಯೂಸಿಕ್ ಡೈರೆಕ್ಟ್ರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಇತ್ತೀಚೆಗೆ ratnapura ಅನ್ನೋ ಒಂದು ಚಿತ್ರದ ಆಡಿಯೋ ಲಾಂಚ್ ಆಯಿತು, ಟ್ರೇಲರ್ ಕೂಡ ಬಿಡುಗಡೆ ಆಯಿತು. ಅತಿ ಶೀಘ್ರದಲ್ಲಿ ಈ ಮೂವಿ ತೆರೆ ಕಾಣಲಿದೆ. ಇದಕ್ಕೆ ನಾನು ಮ್ಯೂಸಿಕ್ ಡೈರೆಕ್ಷನ್ ಹಾಗೂ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದೀನಿ. ಇದರಲ್ಲಿ ನಾಲ್ಕು ಸಾಂಗ್ಸ್ ಇದ್ದಾವೆ ಹಾಗೂ ಕಂಪ್ಲೀಟ್ ಎರಡು ಎರಡು ಗಂಟೆಗಳ ಕಾಲ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ವರ್ಕ್ ಮಾಡಿದ್ದೀನಿ. ತುಂಬಾ ಖುಷಿ ಆಯಿತು. ಹಾಲೇಶ್ ಅನ್ನೋರು ಡೈರೆಕ್ಟರ್ ಹಾಗೂ ಆ್ಯಕ್ಟರ್ ಇದಕ್ಕೆ ನನಗೆ ಅಪ್ರೋಚ್ ಮಾಡಿದರು ಇನ್ಸ್ಟಾಗ್ರಾಮ್ ಮೂಲಕ. ನಾನು ಇದಕ್ಕಿಂತ ಮುಂಚೆ ಅಣ್ತಮ್ಮ ಮತ್ತು ಮೊದಲ ಮಳೆ ಹಾಗೂ ಶಿವಪ್ರೇಮಂ, ಜೈ ಗದಾ ಕೇಸರಿ ಹಾಗೂ ಅನ್ನೋ ಇನ್ನು ಮುಂತಾದ ಮೂವೀಸ್, ಅಪ್ಕಮಿಂಗ್ ಮೂವೀಸ್ಗೆ ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದೀನಿ. ಆಲ್ಬಮ್ ಸಾಂಗ್ಸ್ ಕೂಡ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಶಾರ್ಟ್ ಮೂವೀಸ್ಗೂ ವರ್ಕ್ ಮಾಡಿದ್ದೀನಿ. ಇದನ್ನೆಲ್ಲ ನೋಡಿ ನನಗೆ ಇನ್ಸ್ಟಾಗ್ರಾಮಲ್ಲಿ ಹಾಲೇಶ್ ಲೋಕೂರ್ ಅವರು ಮೆಸೇಜ್ ಮಾಡಿ ratnapura ಅಂತ ಒಂದು ಮೂವಿ ಬರ್ತಾಯಿದೆ, ಸೊ ಅದಕ್ಕೆ ನೀವು ನಿಮ್ಮ ಮ್ಯೂಸಿಕ್ ಡೈರೆಕ್ಷನ್ ಬೇಕು, ಸಾಂಗ್ಸ್ ಮಾಡಬೇಕು ಅಂತ ಅಪ್ರೋಚ್ ಆದರು. ನಾನೂ ಖುಷಿಯಿಂದ ಅದಕ್ಕೆ ಒಪ್ಕೊಂಡು <clears throat> ನಾಲ್ಕು ಸಾಂಗ್ಸ್ ಮಾಡಿದ್ದೀನಿ. ದೇವರ ಬಂದಾನ್ಗೆ ಅಂತ ಒಂದು ಸಾಂಗು, ಕಾದಿರುವೆ ನಾನಿನಗೆ ಅಂತ ಇನ್ನೊಂದು, ಮನಸ್ಸೆಲ್ಲ ನಿನ್ನ ಚಿಂತಿ ಅಂತ ಇನ್ನೊಂದು, ಹಾಗೂ ratnapura ಟೈಟಲ್ ಸಾಂಗ್. ಇದರಲ್ಲಿ ಎರಡು ಹಾಡುಗಳನ್ನು famous playback singer Anuradha Bhat madam ಅವರು ಹಾಡಿದ್ದಾರೆ. ತುಂಬಾ ಇಷ್ಟಪಟ್ಟು ನನ್ನ ಕಂಪೋಸಿಷನ್ಸ್ ಹಾಗೂ ನನ್ನ ಮ್ಯೂಸಿಕ್ಗೆ ಅಪ್ರಿಷಿಯೇಟ್ ಮಾಡಿ ತುಂಬ ಖುಷಿಯಿಂದ ಹಾಡಿದ್ದಾರೆ. ಇನ್ನೊಂದು ಸಾಂಗನ್ನು ನಾ ಕೋರಸ್ ಸಿಂಗರ್ ಆಗಿ ನಾನು ಹಾಗೂ ಮೇನ್ ಸಿಂಗರ್ ಆಗಿ ಹಾಲೇಶ್ ಸರ್ ಅವರೇ ಹಾಡಿದ್ದಾರೆ. ಮತ್ತೊಂದು ಸಾಂಗ್ ratnapura ಟೈಟಲ್ ಸಾಂಗ್ನ ಕಿಶನ್ ಡಿಸೋಜಾ ಮತ್ತು ನಾನು ಇಬ್ಬರು ಸೇರಿ ಹಾಡಿದ್ದೀವಿ. ಇಡೀ ಸ ಮೂವಿಯಲ್ಲಿ ತುಂಬಾ ಅದ್ಭುತವಾದಂತಹ ರೋಮಾಂಚಕಾರಿಯಾಗಿರುವಂತಹ ಮ್ಯೂಸಿಕ್ ಪ್ರೊಡಕ್ಷನ್ ಆಗಿದೆ. ಆರ್ಕೆಸ್ಟ್ರಲ್ ಮ್ಯೂಸಿಕ್ ಇದೆ, ಟ್ರೆಡಿಷ್ನಲ್ ಇಂಡಿಯನ್ ಕಲ್ಚರಲ್ ಮ್ಯೂಸಿಕ್ ಇದೆ, ಅದ್ರ ಜೊತೆಗೆ ವೆಸ್ಟರ್ನ್ ಮ್ಯೂಸಿಕ್ ಫ್ಯೂಸ್ ಮಾಡಿ ಒಂದು ಅದ್ಭುತವಾದಂಥ ಎಕ್ಸ್ಪೆರಿಮೆಂಟಲ್ ಮ್ಯೂಸಿಕ್. ತಪ್ಪದೆ ತಾವು ಅತಿ ಶೀಘ್ರದಲ್ಲಿ ಮೂವಿ ಬಿಡುಗಡೆ ಆಗಲಿದೆ, ನೋಡಿ ಆನಂದಿಸಿ.
ಅದೇ ಇದು ಕಂಪೋಸಿಂಗ್ ಬೇರೆ ಥರನೇ ಇದೆ, ಅಂದರೆ ಸಬ್ಜೆಕ್ಟೇ ಬೇರೆ ಇದು.
ಹಾಂ,
ಇದಕ್ಕೆ ಯಾವ ಥರ ನೀವು ಪ್ರಿಪ್ರೇಷನ್ ಮಾಡೋದು, ಅವ್ರು ಡೈರೆಕ್ಟ್ರ್ ಯಾವ ಥರ ಟೋನ್ ಬೇಕಂತ ಹೇಳಿದ್ರು ನಿಮಗೆ?
ಅವ್ರ ರೆಫರೆನ್ಸ್ ಅಂತ ಯಾವುದು ಕೊಟ್ಟಿರಲಿಲ್ಲ, ಜಸ್ಟಾಗಿ ಒಂದು ಹೇಳಿದರು ನನಗೆ ಒಂದು ಟ್ರೆಡಿಷ್ನಲ್ ಮ್ಯೂಸಿಕ್ ಫ್ಲೇವರ್ ಬೇಕು, ಅದ್ರ ಜೊತೆಗೆ ಅದು ಕಂಪ್ಲೀಟ್ಲಿ ಹಳೇ ಶೈಲಿದು ಅನಿಸ್ಬಾರ್ದು, ಮಾಡರ್ನ್ ಟಚ್ ಬೇಕು ಅಂತ ಹೇಳಿ ಹೇಳಿದ್ದಕ್ಕೆ ನನಗೆ ಚಾಲೆಂಜಿಂಗ್ ಆಗಿ ತೊಗೊಂಡು ನಾನು ಬ್ಲೆಂಡ್ ಮಾಡಿದೆ. ಲೈಕ್ ಹಿಂದೂಸ್ತಾನಿ ಮ್ಯೂಸಿಕ್ ಎಲಿಮೆಂಟ್ಸ್ ಇಟ್ಕೊಂಡು ವೆಸ್ಟರ್ನ್ ಮ್ಯೂಸಿಕ್ ಮತ್ತು ಫ್ಯೂಷನ್ ಮ್ಯೂಸಿಕ್ನ ಮಿಕ್ಸ್ ಮಾಡಿ ಒಂದು ಹೊಸದೇನೋ ಒಂದು ಎಕ್ಸ್ಪೆರಿಮೆಂಟಲ್ ಇವಾಗ ತುಂಬಾ ಇಷ್ಟಪಡ್ತಾರೆ ಜನ ಅಂತ ಹೇಳಿ ಅದನ್ನು ಮಾಡಿದ್ದೀನಿ. ಅದ್ರ ಜೊತೆಗೆ ಎರಡು ಸಾಂಗು ರೊಮ್ಯಾಂಟಿಕ್ ಆ್ಯಸ್ ಯೂಶುವಲ್ ಆಗಿರುವಂಥವು ಮನ ಮುಟ್ಟುವಂಥ ಸಾಂಗ್ ಇದ್ದಾವೆ. ಒಂದು ಜೋಶ್ ಬರುವಂತಹ ಟೈಟಲ್ ಸಾಂಗ್ ಕೂಡ ಇದೆ.
ಇನ್ನು ಇನ್ನೊಂದು ನಿಮಗೆ ಇದು ಏಯ್ಟೀನ್ ಬಂದ್ಬಿಟ್ಟು ನಡೆಯೋ ಸ್ಟೋರಿ ಬಂದು ಏಯ್ಟೀನಲ್ಲಿ ಏಯ್ಟಿ ಏಯ್ಟೀನ್ ಇದರಲ್ಲಿ ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು, ಸೊ ಯಾವ ಥರ ನೀವು ಪ್ರಿಪ್ರೇಷನ್ ಮಾಡ್ಕೊಳ್ರಿ ಆ ಆ ಕಾಲಿನ ಘಟ್ಟಕ್ಕೆ?
ಹಾಂ ಹ್ಞೂ ನನಗೆ ವಿಡಿಯೋ ಆಲ್ ಆಲ್ಮೋಸ್ಟ್ ಅವರು ವರ್ಕ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ತೋರಿಸಿದ್ರು. ಅದಕ್ಕೆ ಬೇಕಾಗಿರುವಂತಹ ಸನ್ನಿವೇಶಕ್ಕೆ ತಕ್ಕಂಗಿರುವಂತಹ ಒಂದಿಷ್ಟು ರೆಫರೆನ್ಸ್ ಇನ್ಸ್ ಇನ್ಫ್ಲೂಯೆನ್ಷಿಯಲ್ ಮ್ಯೂಸಿಕ್ನ ಅವರು ಹೇಳಿದರು. ಅದಕ್ಕಿಂತ ಡಿಫ್ರೆಂಟಾಗಿ ಏನಾದರೂ ಮಾಡಿ, ಹೊಸದಾಗಿ ನಿಮ್ಮದು ಒಂದು ಇನ್ಪುಟ್ಸ್ ತೊಗೊಂಡು ಮಾಡಿ ಅಂತ ಹೇಳಿದರು. ಆ ಸೀನ್ ನೋಡ್ತಾ ನೋಡ್ತಾ ಮತ್ತು ನನಗೆ ನಾನು ಇಷ್ಟು ವರ್ಷ ನಾನು ಮ್ಯೂಸಿಕ್ಕು ಮತ್ತು ಮೂವೀಸ್ ನೋಡಿ ಏನೇನು ಕಲ್ತಿದ್ದೀನಿ, ಕೋರ್ಸ್ ಮಾಡಿ ಏನೇನು ಕಲ್ತಿದ್ದೀನಿ ಹಾಗೂ ನನ್ನ ಎಕ್ಸ್ಪೆರಿಮೆಂಟಲ್ ಮ್ಯೂಸಿಕ್ನ ನಾನು ಇದರಲ್ಲಿ ಅಳವಡಿಸಿದ್ದೀನಿ. ಒಂದು ಡಿಫ್ರೆಂಟ್ ಟಚ್ಚು ಕೂಡ ಇದೆ ಮತ್ತು ಜನರಲ್ ಆಗಿ ಬರುವಂತಹ ಎಲಿಮೆಂಟ್ಸ್ ಕೂಡ ಇದ್ದಾವೆ. ಹಳೇ ಸ್ಟೋರಿ ಇದೆ, ಬಟ್ ಕಂಪ್ಲೀಟ್ಲಿ ಹಳೆ music without any modern D T S surround ಕೇಳಿಸದೇ ಇರುವಂಥ ಸೌಂಡ್ಸ್ ಯಾವೂ ಇಲ್ಲ. ಮಾಡರ್ನ್ ಎಲಿಮೆಂಟ್ಸ್ ಕೂಡ ಇದ್ದಾವೆ. ಅದ್ರ ಜೊತೆಗೆ ಎಮೋಷ್ನಲಿ ಟಚ್ ಆಗಿರುವಂತಹ ಕಲ್ಚರಲ್ ರೂಟ್ ಓರಿಯೆಂಟೆಡ್, ಹಳೆ ಓರಿಯೆಂಟೆಡ್ ಅದು ಮ್ಯೂಸಿಕ್ನ ನಾನು ಮಾಡಲು ಟ್ರೈ ಮಾಡಿದ್ದೀನಿ.
ಸೊ ಒಂದು ಮ್ಯೂಸಿಕ್ ಅಂತ ಬಂದಾಗ ಅವ್ರ ಗುರುಗಳು ಇದ್ದೇ ಇರಬೇಕಂತೆ.
ಹೌದು.
ಹಾಗೆ ನಿಮಗೆ ಗುರುಗಳು ಅಂತ ಯಾರನ್ನ ಇದು ಮಾಡಿದ್ದೀರ ಅನ್ನೋದು?
ನನಗೆ ಮ್ಯೂಸಿಕ್ ಈಗ ಫಿಲ್ಮ್ ಮ್ಯೂಸಿಕ್ ಅಂತ ಬಂದ ತಕ್ಷಣ ನನಗೆ ಐಡಲ್ ಹಾಗೂ ಗುರುಗಳು ಅಂದರೆ ಎ ಆರ್ ರೆಹಮಾನ್ ಸರ್. ನಾನು ಅವ್ರದ್ದೇ ಇನ್ಸ್ಟಿಟ್ಯೂಟಲ್ಲಿ ಚೆನ್ನೈಯಲ್ಲಿ ಎಲೆಕ್ಟ್ರಾನಿಕ್ ಮ್ಯೂಸಿಕ್ ಪ್ರೊಡಕ್ಷನ್ ಕೋರ್ಸ್ ಮಾಡಿದ್ದೀನಿ. ಸೊ ಅವರಾಗಿರ್ಬೋದು, ಮತ್ತು ನಮ್ಮ ಕನ್ನಡದಲ್ಲಿ ಹಂಸಲೇಖ ಸರ್ ಆಗಿರ್ಬೋದು, ಇಳೆಯರಾಜ ಸರ್ ಆಗಿರ್ಬೋದು, ಮತ್ತು ಶಂಕರ್ ಮಹಾದೇವನ್, ಇವರೆಲ್ಲ ನನಗೆ ಫಿಲ್ಮ್ ಪ್ರೊಡಕ್ಷನಲ್ಲಿ ಸಂಗೀತ ನಿರ್ದೇಶನದಲ್ಲಿ ನನ್ನ ಐಡಲ್ಸ್ ಅಂತ ಹೇಳ್ಬೋದು.
ಹಾಗೆ ಬರ್ತಾ ಬರ್ತಾ ಇನ್ಯಾವುದು ಮ್ಯೂಸಿಕ್ ಇವಾಗ ರೈಟ್ ನಾವು ಇದು ಬಿಟ್ಟು ಮುಂದೆ ಯಾರಿಗಾನ ಕೊಡ್ತಾ ಇದ್ದೀರಾ?
ಹ್ಞೂ ಇನ್ನು ಎರಡು ಮೂವೀಸ್ ನಡೀತಾ ಇದ್ದಾವೆ.
ಎಲ್ಲ ಅಪ್ರೋಚ್ ಯಾರು ಮಾಡಿದಾರಾ?
ಶಿವಪ್ರೇಮಂ ಮದ್ದಾನೆ ಅಂತ ಒಂದಿದೆ, ಇನ್ನೊಂದು ಪ್ರೊಡಕ್ಷನ್ ಇದೆ, ಅದ್ರದ್ದು ಹೆಸರು ಇನ್ನೂ ಇಟ್ಟಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಇಷ್ಟು ನಡೀತಾ ಇದೆ. ಅದ್ರ ಜೊತೆಗೆ ನಂದು ಒರಿಜಿನಲ್ ಸಾಂಗ್ಸು ಮತ್ತು ನಂದು ಎಕ್ಸ್ಪೆರಿಮೆಂಟಲ್ ಇನ್ಸ್ಟ್ರುಮೆಂಟಲ್ ಮ್ಯೂಸಿಕ್ಸು ಇವೆಲ್ಲನೂ ರಿಲೀಸ್ ಆಗ್ತಾ ಇದ್ದಾವೆ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಸಲ್ಲಿ. ಶಾರ್ಟ್ ಮೂವೀಸು ಕೂಡ ಆಗ್ತಾ ಇದ್ದಾವೆ. ಇಂಡಿಪೆಂಡೆಂಟ್ ಆಲ್ಬಮ್ ಸಾಂಗ್ಸ್ ಕೂಡ ಮಾಡ್ತೀನಿ ನಾನು.
ಓಕೆ.